ಎಂಟನೇ ಮನೇಲಿ ರಾಹು, ಅಲ್ಲಿ ಸಾಂಕ್ರಾಮಿಕ ರೋಗಗಳು ಯಾವ್ದಾದ್ರು ವೈರಸ್ ಬರ್ತಕ್ಕಂಥದ್ದು, ಸ್ವಲ್ಪ ಡೆತ್ ರೇಟ್ ಇರುತ್ತೆ, ಫುಲ್ ಹಾಳಾಗಲ್ಲ. ಏಕೆಂದ್ರೆ ರಾಹು ಮೂವ್ ಆಗ್ಬಿಡ್ತಾನೆ ಕುಂಭರಾಶಿಗೆ, ಶನಿ ಅಲ್ಲಿಂದ ಮೂವ್ ಆಗ್ತಾನೆ. ಆದ್ರೆ ಸ್ವಲ್ಪ ಡೆತ್ ರೇಟ್ ಇದ್ದೇ ಇರುತ್ತೆ, ಯಾವುದೋ ಒಂದು ವೈರಸ್ಸು ಕಾಯಿಲೆ ಅದು ಇದು ಆಳು ಮೂಲಿಂದ ಇದ್ದೇ ಇರುತ್ತೆ. ಈ ವರ್ಷದಲ್ಲಿ ಒಂದು ವೈರಸ್ ಕಾಟ ಇದ್ದೇ ಇರುತ್ತೆ. ಅದು ಫುಲ್ ದೊಡ್ಡದಾಗತ್ತಾ ದೈವ ಇಚ್ಛೆ, ಆದ್ರೆ ಅಷ್ಟು ಡೇಂಜರಸ್ ಕಾಂಬಿನೇಷನ್ ಏನ್ ಬಂದಿಲ್ಲ, ಬರ್ತಕ್ಕಂಥದ್ದು ತೋರಿಸಿದೆ.